ಭಾರತೀಯರು ಚಿನ್ನವನ್ನು ಏಕೆ ಧರಿಸುತ್ತಾರೆ? ಪುರಾಣ, ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯನ್ನು ಆಧರಿಸಿದ ಜೀವನಶೈಲಿ. ಒಂದು. ಆಧ್ಯಾತ್ಮಿಕ ಮತ್ತು ಪುರಾಣ ಮಹತ್ವ. ಹಿಂದೂ ಧರ್ಮದಲ್ಲಿ ಚಿನ್ನವನ್ನು ಶುದ್ಧ, ದೈವಿಕ ಮತ್ತು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮಿಯ ಸಾಕಾರವೆಂದು ಪರಿಗಣಿಸಲಾಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಚಿನ್ನವನ್ನು ಧರಿಸುವುದು ಶುಭ ಮತ್ತು ನಮ್ರತೆಯಿಂದ ಧರಿಸಿದಾಗ ಆಶೀರ್ವಾದಗಳನ್ನು ಆಕರ್ಷಿಸುತ್ತದೆ. ಗರುಡ ಪುರಾಣವು ಚಿನ್ನವನ್ನು ದೇಹವನ್ನು ಶುದ್ಧೀಕರಿಸುತ್ತದೆ ಮತ್ತು ಗಳಿಸಿ ಧರ್ಮನಿಷ್ಠೆಯಿಂದ ಧರಿಸಿದರೆ ಆತ್ಮಕ್ಕೆ ಅನುಕೂಲಕರವಾಗಿರುತ್ತದೆ ಎಂದು ಉಲ್ಲೇಖಿಸುತ್ತದೆ. ದೇವಿ ಭಾಗವತ ಪುರಾಣದಲ್ಲಿ ಚಿನ್ನವನ್ನು ದೇವತೆಗಳಿಗೆ ಅತ್ಯುತ್ತಮವಾದ ಅರ್ಪಣೆಗಳಲ್ಲಿ ಒಂದೆಂದು ವಿವರಿಸಲಾಗಿದೆ ಮತ್ತು ಆಚರಣೆಗಳು, ಕಿರೀಟಗಳು ಮತ್ತು ದೇವಾಲಯಗಳಲ್ಲಿ ಬಳಸಲಾಗುತ್ತದೆ. ಚಿನ್ನವು ಜೀವ ಮತ್ತು ಶಕ್ತಿಯನ್ನು ನೀಡುವ ಸೂರ್ಯನನ್ನು ಸಂಕೇತಿಸುತ್ತದೆ. ಅದನ್ನು ಧರಿಸುವುದರಿಂದ ದೇಹದಲ್ಲಿ ಸೌರಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಚಿನ್ನವನ್ನು ಪಾದಗಳ ಮೇಲೆ ಅಥವಾ ಸೊಂಟದ ಕೆಳಗೆ ಧರಿಸಬಾರದು, ಏಕೆಂದರೆ ಅದು ಪವಿತ್ರ ಲೋಹವಾಗಿದೆ. ಎರಡು. ಜ್ಯೋತಿಷ್ಯ ನಂಬಿಕೆಗಳು. ವೈದಿಕ ಜ್ಯೋತಿಷ್ಯದಲ್ಲಿ (ಜ್ಯೋತಿಷ್ ಶಾಸ್ತ್ರ) ಚಿನ್ನವು ಸೂರ್ಯನೊಂದಿಗೆ ಮತ್ತು ಅದರ ನಾಯಕತ್ವ, ಆತ್ಮವಿಶ್ವಾಸ ಮತ್ತು ಚೈತನ್ಯದಂತಹ ಪ್ರಕಾಶಮಾನ ಗುಣಗಳೊಂದಿಗೆ ಸಂಬಂಧಿಸಿದೆ. ಚಿನ್ನವನ್ನು ಧರಿಸುವುದರಿಂದ ಹೀಗೆ ಹೇಳಲಾಗುತ್ತದೆ, ಓ ಧನಾತ್ಮಕ ಗ್ರಹಗಳ ಪರಿಣಾಮಗಳನ್ನು ಹೆಚ್ಚಿಸುತ್ತದೆ, ವಿಶೇಷವಾಗಿ ಸೂರ್ಯ ಮತ್ತು ಗುರುವಿನ ಮೇಲೆ. ಓ ಜ್ಯೋತಿಷಿಯ ಸಲಹೆಯ ಪ್ರಕಾರ ಧರಿಸಿದಾಗ ದುಷ್ಪರಿಣಾಮಗಳನ್ನು ಎದುರಿಸುತ್ತದೆ, ಉದಾ. ಉಂಗುರಗಳು, ಸರಪಳಿಗಳು. ಓ ಚಕ್ರಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ, ವಿಶೇಷವಾಗಿ ಸರಪಳಿಯಾಗಿ ಧರಿಸಿದಾಗ ಹೃದಯ ಚಕ್ರ.
ಜ್ಯೋತಿಷಿಗಳು ತಮ್ಮ ಜಾತಕದಲ್ಲಿ ದುರ್ಬಲ ಸೂರ್ಯನಿರುವ ಜನರಿಗೆ ಚಿನ್ನದ ಉಂಗುರಗಳು ಅಥವಾ ಬಳೆಗಳನ್ನು ಶಿಫಾರಸು ಮಾಡುತ್ತಾರೆ. ಮೂರು. ಆರೋಗ್ಯ ಮತ್ತು ಆಯುರ್ವೇದ ಪ್ರಯೋಜನಗಳು. ಪ್ರಾಚೀನ ಭಾರತೀಯ ವೈದ್ಯ ಪದ್ಧತಿಯಾದ ಆಯುರ್ವೇದವು ಚಿನ್ನವನ್ನು ಸ್ವರ್ಣ ಪ್ರಬಲ ಅಂಶವೆಂದು ಪರಿಗಣಿಸುತ್ತದೆ. ಸ್ವರ್ಣಭಸ್ಮವನ್ನು ಶುದ್ಧೀಕರಿಸಿದ ಚಿನ್ನದ ಬೂದಿ ಔಷಧೀಯ ಟಾನಿಕ್ ಆಗಿ ಬಳಸಲಾಗುತ್ತದೆ. ಓ ರೋಗನಿರೋಧಕ ಶಕ್ತಿಯನ್ನು ಸುಧಾರಿಸಿ, ಓ ಸ್ಮರಣೆಯನ್ನು ಹೆಚ್ಚಿಸಿ, ಓ ತ್ರಿದೋಷಗಳನ್ನು ವಾತ, ಪಿತ್ತ, ಕಫ ಸಮತೋಲನಗೊಳಿಸಿ ಚಿನ್ನವನ್ನು ಧರಿಸುವುದು ನಂಬಲಾಗಿದೆ. ದೇಹದ ಉಷ್ಣತೆಯನ್ನು ನಿಯಂತ್ರಿಸಿ, ರಕ್ತ ಪರಿಚಲನೆ ಸುಧಾರಿಸಿ, ನರಮಂಡಲವನ್ನು ಶಾಂತಗೊಳಿಸಿ, ನೈಸರ್ಗಿಕ ಶಕ್ತಿ ವಾಹಕವಾಗಿ ಕಾರ್ಯನಿರ್ವಹಿಸಿ. ಪ್ರಾಣಿಕ್ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಮತ್ತು ಪ್ರತಿಬಿಂಬಿಸುತ್ತದೆ. ದೇವಾಲಯಗಳಲ್ಲಿ ಪುರೋಹಿತರು ಹೆಚ್ಚಾಗಿ ಮೇಲಿನ ದೇಹದ ಮೇಲೆ ಚಿನ್ನವನ್ನು ಧರಿಸುತ್ತಾರೆ, ಆಧ್ಯಾತ್ಮಿಕವಾಗಿ ಶಕ್ತಿಯುತವಾಗಿ ಮತ್ತು ನೆಲೆಗೊಂಡಿರುತ್ತಾರೆ. ನಾಲ್ಕು. ಸಾಂಸ್ಕೃತಿಕ ಮತ್ತು ಜೀವನಶೈಲಿಯ ಪಾತ್ರ. ಚಿನ್ನವನ್ನು ಭಾರತೀಯ ಸಂಸ್ಕೃತಿ ಮತ್ತು ಜೀವನ ಹಂತಗಳಲ್ಲಿ ಆಳವಾಗಿ ಹೆಣೆಯಲಾಗುತ್ತದೆ. ಜನನ ಮತ್ತು ನಾಮಕರಣ ಸಮಾರಂಭಗಳು. ನಾಮಕರಣ ಶಿಶುಗಳಿಗೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಆಶೀರ್ವದಿಸಲು ಚಿನ್ನದ ಬಳೆಗಳು ಅಥವಾ ಸರಪಣಿಗಳನ್ನು ಉಡುಗೊರೆಯಾಗಿ ನೀಡಲಾಗುತ್ತದೆ. ಮದುವೆ. ಚಿನ್ನವು ಬದ್ಧತೆ, ಶುದ್ಧತೆ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಮಂಗಳಸೂತ್ರವು ಆಭರಣಗಳಿಗಿಂತ ಹೆಚ್ಚಿನದಾಗಿದೆ. ಇದು ಪವಿತ್ರ ವೈವಾಹಿಕ ಪ್ರತಿಜ್ಞೆಗಳನ್ನು ಪ್ರತಿನಿಧಿಸುತ್ತದೆ. ಹಬ್ಬಗಳು ಮತ್ತು ಆಚರಣೆಗಳು. ಅಕ್ಷಯ ತೃತೀಯ, ದೀಪಾವಳಿ ಮತ್ತು ಧನ್ತೇರಸ್ನಂತಹ ಹಬ್ಬಗಳ ಸಮಯದಲ್ಲಿ ಜನರು ಸಮೃದ್ಧಿಯನ್ನು ಆಹ್ವಾನಿಸಲು ಚಿನ್ನವನ್ನು ಧರಿಸುತ್ತಾರೆ. ಪರಂಪರೆ ಮತ್ತು ಭದ್ರತೆ. ಸಾಂಪ್ರದಾಯಿಕ ಭಾರತೀಯ ಮನೆಗಳಲ್ಲಿ ಚಿನ್ನವನ್ನು ಪೀಳಿಗೆಯಿಂದ ಪೀಳಿಗೆಗೆ ರವಾನಿಸಲಾಗುತ್ತದೆ.
ಇದು ಕುಟುಂಬದ ಸಂಪತ್ತು ಮತ್ತು ಭಾವನಾತ್ಮಕ ಪರಂಪರೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅನೇಕ ಸಮುದಾಯಗಳಲ್ಲಿ ಮಹಿಳೆಯ ಚಿನ್ನವು ಅವಳ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸುರಕ್ಷತಾ ಜಾಲವನ್ನು ಪ್ರತಿನಿಧಿಸುತ್ತದೆ. ಐದು. ಮಾನಸಿಕ ಮತ್ತು ಶಕ್ತಿಯುತ ಪರಿಣಾಮ. ಚಿನ್ನವನ್ನು ಧರಿಸುವುದು ಇವುಗಳಿಗೆ ಸಂಬಂಧಿಸಿದೆ. ಓ ಸ್ವಾಭಿಮಾನ ಮತ್ತು ಹೆಮ್ಮೆಯ ಪ್ರಜ್ಞೆ. ಓ ದೇಹದ ಮೂಲಕ ಸಕಾರಾತ್ಮಕ ಶಕ್ತಿಯ ಹರಿವು, ವಿಶೇಷವಾಗಿ ಹೃದಯದ ಬಳಿ ಅಥವಾ ಬೆರಳುಗಳ ಮೇಲೆ ಧರಿಸಿದಾಗ. ಓ ಮಾನಸಿಕ ಸ್ಥಿರತೆ ಮತ್ತು ಆತ್ಮವಿಶ್ವಾಸವನ್ನು ಉತ್ತೇಜಿಸುವುದು. ದೈವಿಕ ಕಂಪನಗಳೊಂದಿಗೆ ಸಂಪರ್ಕದಲ್ಲಿರಲು ಇದು ಒಂದು ಮಾರ್ಗವಾಗಿಯೂ ಕಂಡುಬರುತ್ತದೆ, ವಿಶೇಷವಾಗಿ ಪವಿತ್ರ ಚಿಹ್ನೆಗಳೊಂದಿಗೆ, ಓಂ, ಸ್ವಸ್ತಿಕ ಅಥವಾ ಯಂತ್ರಗಳಂತೆ ಕೆತ್ತಿದಾಗ. ಸಾರಾಂಶ: ಸೌಂದರ್ಯ, ನಂಬಿಕೆ ಮತ್ತು ಸಮತೋಲನದ ಮಿಶ್ರಣ. ಚಿನ್ನದ ಉದ್ದೇಶ ಲಕ್ಷ್ಮಿ, ಸೂರ್ಯ ಮತ್ತು ಧಾರ್ಮಿಕ ಶುದ್ಧತೆಗೆ ಆಧ್ಯಾತ್ಮಿಕ ಸಂಪರ್ಕ. ಜ್ಯೋತಿಷ್ಯವು ಸೌರ ಮತ್ತು ಗುರು ಶಕ್ತಿಗಳನ್ನು ಹೆಚ್ಚಿಸುತ್ತದೆ. ಆಯುರ್ವೇದವು ಆರೋಗ್ಯ, ರೋಗನಿರೋಧಕ ಶಕ್ತಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ನಿಯಂತ್ರಿಸುತ್ತದೆ. ಸಂಪತ್ತು, ಸಂಪ್ರದಾಯ ಮತ್ತು ಪರಂಪರೆಯ ಸಾಂಸ್ಕೃತಿಕ ಚಿಹ್ನೆ. ಜೀವನಶೈಲಿ ಭಾವನಾತ್ಮಕವಾಗಿ ಉನ್ನತಿಗೇರಿಸುವ, ಸೌಂದರ್ಯದ ದೃಷ್ಟಿಯಿಂದ ಸಮೃದ್ಧಗೊಳಿಸುವ.